ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಹತ್ತನೇ ತರಗತಿ ಗಣಿತ ಭಾಗ ಎರಡರಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇವತ್ತು ಅಧ್ಯಾಯ ಹನ್ನೆರಡು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಇದರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು. ಈ ಹನ್ನೆರಡು ಪಾಯಿಂಟ್ ಎರಡರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. ಒಂದು ಘನದಲ್ಲಿ ಅರ್ಧ ಗೋಳದ ವೃತ್ತಾಕಾರದ ಪಾದದ ಮೇಲೆ ಸಂಪೂರ್ಣವಾಗಿ ಆವರಿಸುವಂತೆ ಶಂಕುವು ನಿಂತಿದೆ. ಅವುಗಳ ತ್ರಿಜ್ಯಗಳು ಒಂದು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರವು ಅದರ ತ್ರಿಜ್ಯಕ್ಕೆ ಸಮನಾಗಿದೆ. ಈ ಘನದ ಘನಫಲವನ್ನು ಪೈಯಲ್ಲಿ ವ್ಯಕ್ತಪಡಿಸಿರಿ. ಈಗ ನೋಡ್ರಿ, ಇದಕ್ಕೆ ಪರಿಹಾರ ಘನಫಲ is equal ಶಂಕುವಿನ ಘನಫಲ ಪ್ಲಸ್ ಅರ್ಧ ಗೋಳದ ಘನಫಲ. ಘನಫಲ is equal ಶಂಕುವಿನ ಘನಫಲ ಏನಿದೆ ರೀ ಇಲ್ಲಿ? ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಪ್ಲಸ್ ಅರ್ಧ ಗೋಳದ ಘನಫಲ ಏನಿದೆಯಪ್ಪ? ಎರಡು ಬೈ ಮೂರು ಪೈ ಆರ್ ಕ್ಯೂಬ್ ಇದೆ. ಇಲ್ಲಿ ಪೈ is equal ಇಪ್ಪತ್ತೆರಡು ಬೈ ಏಳು, ಎಚ್ ಅಂದರೆ ಒಂದು ಸೆಂಟಿಮೀಟರ್, ಆರ್ ಅಂದರೆ ಒಂದು ಸೆಂಟಿಮೀಟರ್. ಘನಫಲ ಒಂದು ಬೈ ಮೂರು pi into one into one plus two by three into pi into one into one into one, two by three pi plus two by three pi. ಇಲ್ಲಿ ನೋಡಿರಿ, ತ್ರೀ ಬೈ ತ್ರೀ ಪೈ ಆಗ್ತಾ ಇದೆ. That's equal to ಮೂರು ಮೂರು ಹೋದರೆ ಪೈ ಸಿ ಎಮ್ ಕ್ಯೂಬ್ ಆಗ್ತಾ ಇದೆ. ಓಕೆನಾ? ನೆಕ್ಸ್ಟ್ ನೋಡಿರಿ, ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆ ಅಪ್ಪ ಇವಾಗ. ರೇಚಲ್ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ. ಅವರು ತೆಳುವಾದ ಅಲ್ಯೂಮಿನಿಯಂ ಹಾಳೆಯಿಂದ ಸಿಲಿಂಡರಿನ ಎರಡು ವೃತ್ತ ಪಾದಗಳಲ್ಲಿ ಸಿಲಿಂಡರಿನ ಎರಡು ವೃತ್ತ ಪಾದಗಳಲ್ಲಿ ಶಂಕುವನ್ನು ಜೋಡಿಸಿ ಒಂದು ಮಾದರಿಯನ್ನು ತಯಾರು ಮಾಡಬೇಕಾಗಿದೆ. ಈ ಮಾದರಿಯ ವ್ಯಾಸವು ಮೂರು ಸೆಂಟಿಮೀಟರ್ ಮತ್ತು ಅದರ ಒಟ್ಟಾರೆ ಉದ್ದವು ಹನ್ನೆರಡು ಸೆಂಟಿಮೀಟರ್ ಇದೆ. ಶಂಕುವಿನ ನೋಡ್ರಿ, ಶಂಕುವಿನ ಎತ್ತರವು ಎರಡು ಸೆಂಟಿಮೀಟರ್ ಆದರೆ ರೇಚಲ್ ಮಾಡಿದ ಈ ಮಾದರಿಯೊಳಗಿನ ಗಾಳಿಯ ಗಾತ್ರವನ್ನು ಕಂಡುಹಿಡಿಯಿರಿ. ಓಕೆ, ಈ ಮಾದರಿಯೊಳಗಿನ ಗಾಳಿಯ ಗಾತ್ರವನ್ನು ಕಂಡುಹಿಡಿಯಿರಿ. ಮಾದರಿಯ ಹೊರ ಹಾಗೂ ಒಳ ಮೇಲ್ಮೈ ಅಳತೆಗಳು ಸರಿಸುಮಾರಾಗಿ ಒಂದೇ ಆಗಿದೆ ಎಂದು ಭಾವಿಸಿಕೊಳ್ಳಿ. ಯಂತ್ರದೊಳಗಿನ ಗಾಳಿಯ ಗಾತ್ರ is equal ಎರಡು ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ. ಎರಡು ಇಂಟು ಒಂದು ಬೈ ಮೂರು pi r square h one plus pi r square h two. ಇಲ್ಲಿ ಎಲ್ಲಿ ಇಲ್ಲಿ ಇಲ್ಲಿ ಪೈ is equal ಇಪ್ಪತ್ತೆರಡು ಬೈ ಏಳು, ಆರ್ ಅಂದರೆ one point five centimetre, h one ಅಂದರೆ ಎಷ್ಟಪ್ಪ ಇಲ್ಲಿ? ಎರಡು ಸೆಂಟಿಮೀಟರ್, ಎಚ್ ಟು ಅಂದರೆ ಎಂಟು ಸೆಂಟಿಮೀಟರ್ ಇದೆ. ಎರಡು ಇಂಟು ಒಂದು ಬೈ ಮೂರು ಇಂಟು ಇಪ್ಪತ್ತೆರಡು ಬೈ ಏಳು into one point five bracket square into ಎರಡು ಪ್ಲಸ್ ಇಪ್ಪತ್ತೆರಡು ಬೈ ಏಳು into one point five bracket square into ಎಂಟು. ಈಗ ನೋಡ್ರಿ, ಒಂದೊಂದಾಗಿ ನಾವು ಗುಣಿಸ್ತಾ ಹೋದಾಗ ಇಪ್ಪತ್ತೆರಡು ನಲವತ್ತ್ನಾಲ್ಕು, ಏಳು ಮೂರಲಿ ಇಪ್ಪತ್ತೊಂದು into two point two five into two plus ಇಪ್ಪತ್ತೆರಡು ಬೈ ಏಳು ಇಂಟು ಇದನ್ನು ಗುಣಿಸಿದಾಗ ಎಷ್ಟಾಯ್ತು ಇಲ್ಲಿ? Two point two five into eight ಆಗ್ತಾ ಇದೆ. ನೆಕ್ಸ್ಟ್ ನೋಡಿರಿ, ನಲವತ್ತ್ನಾಲ್ಕು ಬೈ ಇಪ್ಪತ್ತೊಂದು ಇಂಟು ಇದನ್ನು ಗುಣಾಕಾರ ಮಾಡಿದಾಗ ಫೋರ್ ಪಾಯಿಂಟ್ ಫೈವ್ ಬರ್ತಾ ಇದೆ. ಪ್ಲಸ್ ಇಪ್ಪತ್ತೆರಡು ಬೈ ಏಳು ಇಂಟು ಹದಿನೆಂಟು ಬರ್ತಾ ಇದೆ. ಇಲ್ಲಿ ಗುಣಾಕಾರ ಮಾಡಿದಾಗ ನೂರ ತೊಂಬತ್ತೆಂಟು ಬೈ ಇಪ್ಪತ್ತೊಂದು ಪ್ಲಸ್ ಮುನ್ನೂರ ತೊಂಬತ್ತಾರು ಬೈ ಏಳು. ಇಲ್ಲಿ ಏಳು ಲಸ, ಏಳು ಮೂರಲಿ ಇಪ್ಪತ್ತೊಂದು ಲಸ ಆದಾಗ ನೂರ ತೊಂಬತ್ತೆಂಟು ಪ್ಲಸ್ ಒಂದು ಸಾವಿರದ ಒಂದು ನೂರ ಎಂಬತ್ತೆಂಟು ಬೈ ಇಪ್ಪತ್ತೊಂದು ಆಗ್ತಾ ಇದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ನೋಡಿರಿ, ಎರಡನ್ನು ಕೂಡಿಸಿದಾಗ ಒಂದು ಸಾವಿರದ ಮುನ್ನೂರ ಎಂಬತ್ತಾರು ಬೈ ಇಪ್ಪತ್ತೊಂದು ಅಂದರೆ ಅರವತ್ತಾರು ಸೆಂಟಿಮೀಟರ್ ಕ್ಯೂಬ್ ಎನ್ನುವುದು ಉತ್ತರ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ. ಒಂದು ಗುಲಾಬ್ ಜಾಮೂನ್ನಲ್ಲಿ ಅದರ ಘನಫಲದ ಶೇಕಡಾ ಮೂವತ್ತರಷ್ಟು ಸಕ್ಕರೆಯ ಪಾಕವನ್ನು ಒಳಗೊಂಡಿದೆ. ಪ್ರತಿ ಗುಲಾಬ್ ಜಾಮೂನು ಸಿಲಿಂಡರ್ ಆಕಾರದಲ್ಲಿದ್ದು ಅದರ ಎರಡು ಅಂತ್ಯಭಾಗದಲ್ಲಿ ಅರ್ಧ ಗೋಳ ಗೋಳಗಳಿವೆ. ಗುಲಾಬ್ ಚಾಕುವಿನಿಂದ ಒಟ್ಟಾರೆ ಉದ್ದ ಐದು ಸೆಂಟಿಮೀಟರ್ ಮತ್ತು ವ್ಯಾಸವು ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಆದರೆ ನಲವತ್ತೈದು ಗುಲಾಬ್ ಜಾಮೂನ್ನಲ್ಲಿ ಇರುವ ಸಕ್ಕರೆಯ ಪಾಕವನ್ನು ಕಂಡುಹಿಡಿಯಿರಿ. ಚಿತ್ರ ಹನ್ನೆರಡು ಪಾಯಿಂಟ್ ಹದಿನೈದನ್ನು ನೋಡಿದಾಗ. ಈಗ ನೋಡ್ರಿ, ಉತ್ತರವನ್ನು ನೋಡೋಣ. ಜಾಮೂನಿನ ಘನಫಲ is equal ಎರಡು ಅರ್ಧ ಗೋಳಗಳ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ. ಎರಡು into two by three pi r cube plus pi r square h. ಇಲ್ಲಿ ಇಲ್ಲಿ pi r cube is pi ಅಂದರೆ ಎಷ್ಟಪ್ಪ? ಇಪ್ಪತ್ತೆರಡು ಬೈ ಏಳು. ಆರ್ ಅಂದರೆ ಒನ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಇದೆ. ಎಚ್ ಅಂದರೆ ಎರಡು ಪಾಯಿಂಟ್ ಎರಡು ಸೆಂಟಿಮೀಟರ್ ಇದೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎರಡು ಇಂಟು ಎರಡು ಬೈ ಮೂರು ಇಂಟು ಇಪ್ಪತ್ತೆರಡು ಬೈ ಏಳು into one point four into one point four into one point four plus twenty two by seven into one point four one point four into two point two ಆಗ್ತಾಯಿದೆ. ಫೋರ್ ಇಂಟು ಎರಡೆರಡೆ ನಾಲ್ಕು ಇಪ್ ಇಂಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಮೂರು ಇಂಟು ಝೀರೋ ಪಾಯಿಂಟ್ ಎರಡು into one point four into one point four plus ಇಪ್ಪತ್ತೆರಡು ಇಂಟು ಝೀರೋ ಪಾಯಿಂಟ್ ಎರಡು into one point four into ಇಪ್ಪತ್ತೆರಡು. ಇವನ್ನೆಲ್ಲವನ್ನು ಸಂಕ್ಷೇಪಿಸಿದಾಗ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತಾರು ಬೈ ಮೂರು ಬರ್ತಾ ಇದೆ, ಪ್ಲಸ್ ಹದಿಮೂರು ಸಾವಿರದ ಐದುನೂರ ಐವತ್ತೆರಡು ಬರ್ತಾ ಇದೆ. ಇಲ್ಲಿ ಇವೆರಡನ್ನು ನಾವು ಕೂಡಿಸಿದಾಗ, ಇಲ್ಲಿ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂದರೆ ಹನ್ನೊಂದು ಪಾಯಿಂಟ್ ಐದು ಪ್ಲಸ್ ಹದಿಮೂರು ಸಾವಿರದ ಐದುನೂರ ಐವತ್ತೆರಡು. ಈಗ ನೋಡಿರಿ, ಇವೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತಾ ಇದೆ ಇಲ್ಲಿ? ಇಪ್ಪತ್ತೈದು ಪಾಯಿಂಟ್ ಝೀರೋ ಐದು ಸಿ ಎಮ್ ಕ್ಯೂಬ್ ಬರ್ತಾ ಇದೆ. ಓಕೆನಾ?
ಈಗ ನೋಡ್ರಿ, ನಮಗೆ ಇಪ್ಪತ್ತೈದು ಪಾಯಿಂಟ್ ಜೀರೋ ಐದು ಸಿ ಎಮ್ ಕ್ಯೂಬ್ ಬರ್ತದೆ. ಆದ್ದರಿಂದ ಜಾಮೂನಿನಲ್ಲಿ ಸಕ್ಕರೆಯ ಪ್ರಮಾಣ ಇಪ್ಪತ್ತೈದು ಪಾಯಿಂಟ್ ಜೀರೋ ಐದು ಇಂಟು ಮೂವತ್ತು ಬೈ ನೂರು ಅಂದಾಗ ಆರು ಪಾಯಿಂಟ್ ಐವತ್ತ್ಮೂರು ಸಿ ಎಮ್ ಕ್ಯೂಬ್ ಆಗ್ತಾಯಿದೆ. ಆದ್ದರಿಂದ ನಲವತ್ತೈದು ಜಾಮೂನಿನಲ್ಲಿರುವ ಸಕ್ಕರೆಯ ಪ್ರಮಾಣ is equal to seven point five one five into forty five ಅಂದಾಗ three thirty eight point one seven five centimetre cube ಅಂದಾಗ ಮುನ್ನೂರ ಮೂವತ್ತೆಂಟು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ. ಆಯತ ಘನಾಕೃತಿಯ ಆಕಾರದ ಮರದ ಲೇಖನಿಧಾರಕ ಪೆನ್ ಸ್ಟ್ಯಾಂಡ್ನಲ್ಲಿ ಲೇಖನಿಗಳನ್ನು ಇಡಲು ಶಂಕುವಿನ ಆಕಾರದ ನಾಲ್ಕು ವಸ್ತು ತಗ್ಗುಗಳನ್ನು ಕೊರೆದಿದೆ. ಆಯತದ ಘನಾಕೃತಿಯ ಅಳತೆಯು ಹದಿನೈದು ಸೆಂಟಿಮೀಟರ್ ಇಂಟು ಹತ್ತು ಸೆಂಟಿಮೀಟರ್ ಇಂಟು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಓಕೆನಾ? ಪ್ರತಿ ಶಂಕುವಿನ ಆಕಾರದ ಹಳ್ಳದ ತ್ರಿಜ್ಯವು ಜೀರೋ ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಆಳವು ಒನ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಇದೆ. ಲೇಖನಿಧಾರಕದಲ್ಲಿನ ಮಠದ ಗಾತ್ರವನ್ನು ಕಂಡುಹಿಡಿಯಿರಿ. ಓಕೆ, ಈಗ ನೋಡಿರಿ, ಶಂಕುವಿನ ಆಕಾರದ ತಗ್ಗುಗಳ ತ್ರಿಜ್ಯ R is equal to zero point ಐದು ಸೆಂಟಿಮೀಟರ್, ಆಳ H one is equal to one point four centimetre ಆಗಿದೆ. ಆಯತಾಕಾರದ ಉದ್ದ ಎಲ್ is equal to ಹದಿನೈದು ಸೆಂಟಿಮೀಟರ್ ಇಂಟು ಅಗಲ ಎಷ್ಟಪ್ಪ ಬಿ is equal to ಹತ್ತು ಸೆಂಟಿಮೀಟರ್, ಎತ್ತರ H is equal to three point five centimetre ಇದೆ. ನಾಲ್ಕು ಇಂಟು ಬ್ರ್ಯಾಕೆಟ್ ನೋಡಿರಿ, ಶಂಕುವಿನ ಆಕಾರದ ತಗ್ಗಿದ ಘನಫಲ is equal to ಹುಡುಗರನ್ನ ನಾವು ಒಂದೊಂದಾಗಿ ಬಿಡಿಸ್ತಾ ಹೋದಾಗ ನೋಡ್ರಿ, four into bracket one by three pi r square H one, four into bracket one by three into pi ಅಂದರೆ ಎಷ್ಟಪ್ಪ ಇಪ್ಪತ್ತೆರಡು ಬೈ ಏಳು ಇಂಟು ಜೀರೋ ಪಾಯಿಂಟ್ ಐದು ಜೀರೋ ಪಾಯಿಂಟ್ ಐದು one point four. One by one ನಾವು ಬಿಡಿಸ್ತಾ ಹೋದಾಗ ಏನಾಗ್ತಾ ಇದೆ ನೋಡ್ರಿ, ಇದು final answer one point four seven centimetre cube ಬರ್ತಾ ಇದೆ. ಲೇಖನಿಧಾರಕ ಮರದ ಗಾತ್ರ ಆಯತ ಘನಾಕೃತಿಯ ಗಾತ್ರ ಮೈನಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಶಂಕುವಿನ ಆಕಾರದ ತಗ್ಗಿದ ಘನಫಲ ಹದಿನೈದು ಇಂಟು ಹತ್ತು ಇಂಟು ಮೂರು ಪಾಯಿಂಟ್ ಐದು minus one point four seven five twenty five minus one point four seven ಎಂದಾಗ five twenty three point five three C M square C M cube ಆಗ್ತಾ ಇದೆ. ಈಗ ನೋಡ್ರಿ, ನಮಗೆ ಐದನೇ ಪ್ರಶ್ನೆ ನೋಡೋಣ. ಒಂದು ಪಾತ್ರೆಯು ತಲೆ ಕೆಳಗಾದ ಶಂಕುವಿನ ಆಕಾರದಲ್ಲಿದೆ. ಅದರ ಎತ್ತರ ಎಂಟು ಸೆಂಟಿಮೀಟರ್ ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯವು ಐದು ಸೆಂಟಿಮೀಟರ್ ಇದೆ. ಅದರ ಅಂಚಿನವರೆಗೆ ಪೂರ್ಣವಾಗಿ ನೀರನ್ನು ತುಂಬಿದೆ. ಅದರಲ್ಲಿ ಜೀರೋ ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ಸೀಸದ ಗೋಳಗಳನ್ನು ಪಾತ್ರೆಯಲ್ಲಿ ಹಾಕಿದಾಗ ನಾಲ್ಕನೇ ಒಂದು ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳಗಳು ಎಷ್ಟು ಅಂತ ಕಂಡುಹಿಡಿಯಬೇಕಾಗಿದೆ. ಇವಾಗ ನೋಡ್ರಿ, ಸೀಸದ ಗೋಲಿಯ ಗಾತ್ರ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್, ನಾಲ್ಕು ಬೈ ಮೂರು ಇಂಟು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಅಂದರೆ ಎಷ್ಟಪ್ಪ? ಒಂದು ಬೈ ಎರಡು ಇಂಟು ಒಂದು ಬೈ ಎರಡು ಇಂಟು ಒಂದು ಬೈ ಎರಡು. ತ್ರಿಜ್ಯ ಮೂರು ಸಲ ಬರಿಬೇಕಾಗಿದೆ. ಇವಾಗ ಇದನ್ನು ಇಂಟು ಮಾಡಿದಾಗ ಎಷ್ಟಾಗ್ತಾ ಇದೆ ರೀ? ಹನ್ನೊಂದು ಬೈ ಇಪ್ಪತ್ತೊಂದು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ ಅಲ್ಲಿ. ಓಕೆನಾ? ನೋಡ್ರಿ, ಈ ಒಂದು ಇದರಲ್ಲಿ ನಾವು ಸೀಸದ ಗೋಳಗಳನ್ನು ಹಾಕಿದ್ದೀವಿ. ಓಕೆನಾ? ಶಂಕುವಿನ ಆಕಾರದಲ್ಲಿರುವ ನೀರಿನ ಗಾತ್ರ ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್, ಒಂದು ಬೈ ಮೂರು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಅಂದರೆ ಎಷ್ಟಪ್ಪ ಅಲ್ಲಿ? ಐದು ಸ್ಕ್ವಯರ್, ಆರ್ ಸ್ಕ್ವೇರ್ ಅಂದರೆ ಐದು ಸ್ಕ್ವೇರ್ ಇಂಟು ಎಚ್ ಅಂದರೆ ಎಂಟು. ಇವೆಲ್ಲವನ್ನು ನಾವು ಬ ಇದು ಸುಲಭ ಸುಲಭೀಕರಿಸಿದಾಗ, ಭಾಗಿಸಿದಾಗ, ಗುಣಾಕಾರ ಮಾಡಿದಾಗ ಎಷ್ಟು ಬರ್ತಾ ಇದೆಯಪ್ಪ? ನಲ್ ನಾಲ್ಕು ಸಾವಿರದ ನಾಲ್ಕುನೂರು ಬೈ ಇಪ್ಪತ್ತೊಂದು ನಮ್ಮಲ್ಲಿ ಇಪ್ಪತ್ತೊಂದು ಇಂಟು ಸಿ ಎಮ್ ಕ್ಯೂಬ್ ಆಗ್ತಾ ಇದೆ. ಹೊರ ಚೆಲ್ಲಿದ ನೀರಿನ ಪ್ರಮಾಣ ನೋಡ್ರಿ, ನಾಲ್ಕು ಸಾವಿರದ ನಾಲ್ಕುನೂರು ಬೈ ಇಪ್ಪತ್ತೊಂದು ಇಂಟು ಒಂದು ಬೈ ನಾಲ್ಕು is equal to ಒಂದು ಸಾವಿರದ ಒಂದುನೂರು ಬೈ ಇಪ್ಪತ್ತೊಂದು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. ಆದ್ದರಿಂದ ಗೋಲಿಗಳ ಸಂಖ್ಯೆ ಹೊರ ಚೆಲ್ಲಿದ ನೀರಿನ ಪ್ರಮಾಣ ಡಿವೈಡೆಡ್ ಬೈ ಗೋಲಿಯ ಗಾತ್ರ. ಆದ್ದರಿಂದ ಗೋಲಿಗಳ ಸಂಖ್ಯೆ is equal to ಒಂದು ಸಾವಿರದ ಒಂದುನೂರು ಬೈ ಇಪ್ಪತ್ತೊಂದು ಡಿವೈಡೆಡ್ ಬೈ ಹನ್ನೊಂದು ಬೈ ಇಪ್ಪತ್ತೊಂದು ಅಂದಾಗ ಇದನ್ನು ನಾವು ಗುಣಾಕಾರ ಮಾಡಿದಾಗ ಎಷ್ಟಾಗ್ತಾ ಇದೆ ರೀ? ನೂರು ಗೋಲಿಗಳು ಬರ್ತಾ ಇದೆ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡೋಣ ಇವಾಗ. ಒಂದು ಕಬ್ಬಿಣದ ಕಂಬದ ಎತ್ತರವು ಎರಡುನೂರ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಅದರ ಪಾದದ ವ್ಯಾಸವು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗಿರುವ ಘನ ಸಿಲಿಂಡರಿನ ಆಕಾರದಲ್ಲಿ ಇದೆ. ಇದರ ಮೇಲೆ ಅರವತ್ತು ಸೆಂಟಿಮೀಟರ್ ಎತ್ತರ ಮತ್ತು ತ್ರಿಜ್ಯ ಎಂಟು ಸೆಂಟಿಮೀಟರ್ ಇರುವ ಮತ್ತೊಂದು ಸಿಲಿಂಡರ್ ಜೋಡಿಸಲಾಗಿದೆ. ಒಂದು ಸಿ ಎಂ ಕ್ಯೂಬ್ ಕಬ್ಬಿಣದ ಸರಿಸುಮಾರು ದ್ರವ್ಯರಾಶಿಯು ಎಂಟು ಗ್ರಾಂ ಆದರೆ ಕಂಬದ ದ್ರವ್ಯರಾಶಿಯನ್ನು ಕಂಡುಹಿಡಿಯಿರಿ. Pi is equal to three point one four ಎಂದು ತೆಗೆದುಕೊಳ್ಳೋಣ. R one is equal to ಎಂಟು centimetre, R two is equal to ಇಪ್ಪತ್ನಾಲ್ಕು ಬೈ ಎರಡು ಅಂದರೆ ಹನ್ನೆರಡು centimetre, H one is equal to ಅರವತ್ತು centimetre, H two is equal to ಎರಡುನೂರ ಇಪ್ಪತ್ತು ಸೆಂಟಿಮೀಟರ್ ಆಗಿದೆ. ಕಂಬದ ಒಟ್ಟು ಘನಫಲ is equal to ದೊಡ್ಡ ಕಂಬದ ಗಾತ್ರ ಪ್ಲಸ್ ಚಿಕ್ಕ ಕಂಬದ ಗಾತ್ರ. ನೋಡ್ರಿ, ಇದು ದೊಡ್ಡ ಕಂಬ, ಇದು ಚಿಕ್ಕ ಕಂಬ ಆಗಿದೆ ಇಲ್ಲಿ. That's equal to pi r square R two square H two plus pi R one square H one. Pi ಅಂದರೆ ಎಷ್ಟಪ್ಪ? Three point one four into twelve into twelve into ಎರಡುನೂರ ಇಪ್ಪತ್ತು plus three point one four into eight into eight into sixty. ಇದನ್ನು ಗುಣಾಕಾರ ಮಾಡಿದಾಗ ಎಷ್ಟು ಬರ್ತಾ ಇದೆ ನೋಡ್ರಿ, ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಪಾಯಿಂಟ್ ಎರಡು ಪ್ಲಸ್ ಹನ್ನೆರಡು ಸಾವಿರದ ಐವತ್ತೇಳು ಪಾಯಿಂಟ್ ಆರು. ಇದನ್ನು ನಾವು ನೋಡಿರಿ, ಇದನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತಾ ಇದರಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ಐದುನೂರ ಮೂವತ್ತೆರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಕ್ಯೂಬ್ ಬರ್ತಾ ಇದೆ. ಒಂದು ಸಿ ಎಮ್ ಕ್ಯೂಬ್ ಕಬ್ಬಿಣದ ದ್ರವ್ಯರಾಶಿ is equal to ಎಂಟು ಗ್ರಾಮ್. ಆದ್ದರಿಂದ ಕಂಬದ ದ್ರವ್ಯರಾಶಿ is equal to ಒಂದು ಲಕ್ಷದ ಹನ್ನೊಂದು ಸಾವಿರದ ಐದುನೂರ ಮೂವತ್ತೆರಡು ಪಾಯಿಂಟ್ ಎಂಟು ಇಂಟು ಎಂಟು ಅಂದಾಗ ಎಷ್ಟಾಗ್ತಾ ಇದೆ ರೀ ಇಲ್ಲಿ? ಎಂಟು ಲಕ್ಷದ ತೊಂಬತ್ತೆರಡು ಸಾವಿರದ ಇನ್ನೂರ ಅರವತ್ತೆರಡು ಪಾಯಿಂಟ್ ನಾಲ್ಕು ಗ್ರಾಮ್ ಆಗ್ತಾಯಿದೆ. ಇದನ್ನು ನಾವು ಕೆ ಜಿಯಲ್ಲಿ ಪರಿವರ್ತನೆ ಮಾಡಿದಾಗ ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ಇಪ್ಪತ್ತಾರು ಕೆ ಜಿ ಬರ್ತಾ ಇದೆ. ನೋಡಿರಿ, ನೆಕ್ಸ್ಟು ಏಳನೇ ಸಮಸ್ಯೆಯನ್ನು ನೋಡೋಣ. ಅರವತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ಪಾದದ ಮೇಲೆ ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ನೇರ ವೃತ್ತದ ಪಾದ ಶಂಕುವನ್ನು ಜೋಡಿಸಲಾಗಿದೆ. ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದ ಸಿಲಿಂಡರಿನಲ್ಲಿ ತಳವನ್ನು ಮುಟ್ಟುವಂತೆ ನೇರವಾಗಿ ಈ ಘನಾಕೃತಿಯನ್ನು ಮುಳುಗಿಸಲಾಗಿದೆ. ಸಿಲಿಂಡರಿನ ತ್ರಿಜ್ಯವು ಅರವತ್ತು ಸೆಂಟಿಮೀಟರ್ ಮತ್ತು ಎತ್ತರವು ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರಿನಲ್ಲಿ ಉಳಿದಿರುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ. ನೋಡಿರಿ, ಪರಿಹಾರ. ಸಿಲಿಂಡರಿನ ತ್ರಿಜ್ಯ ಆರ್ is equal to ಅರವತ್ತು ಸೆಂಟಿಮೀಟರ್, ಎತ್ತರ ಎಚ್ is equal to ನೂರ ಎಂಬತ್ತು ಸೆಂಟಿಮೀಟರ್, ಶಂಕುವಿನ ತ್ರಿಜ್ಯ ಎತ್ತರ H one is equal to ನೂರ ಇಪ್ಪತ್ತು ಸೆಂಟಿಮೀಟರ್, ಸಿಲಿಂಡರಿನ ಘನಫಲ is equal to pi r square H is equal to ಇಪ್ಪತ್ತೆರಡು ಬೈ ಏಳು ಇಂಟು ಅರವತ್ತು ಇಂಟು ಅರವತ್ತು ಇಂಟು ನೂರ ಎಂಬತ್ತು ಅಂದಾಗ ಎಷ್ಟು ಬರ್ತಾ ಇದೆ ರೀ? ನೋಡಿರಿ, ಇಲ್ಲಿ ಇಪ್ಪತ್ತು ಲಕ್ಷದ ಮೂವತ್ತಾರು ಸಾವಿರದ ಐದುನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. ಶಂಕುವಿನ ಘನಫಲ is equal to ಒಂದು ಬೈ ಮೂರು pi r square H one ಅಂದಾಗ ನೋಡ್ರಿ, ಇಪ್ಪತ್ತೆರಡು ಬೈ ಏಳು ಇಂಟು ಇಪ್ಪತ್ತು ಇಂಟು ಅರವತ್ತು ಇಂಟು ನೂರ ಇಪ್ಪತ್ತು ಅಂದಾಗ ಎಷ್ಟು ಬರ್ತಪ್ಪ ಇಲ್ಲಿ? ನಾಲ್ಕು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಅರ್ಧ ಗೋಲದ ಘನಫಲ ಎರಡು ಬೈ ಮೂರು ಪೈ ಆರ್ ಕ್ಯೂಬ್ ಆಗ್ತಾ ಇದೆ. That's equal to ಎರಡು ಬೈ ಮೂರು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು, ಆರ್ ಅಂದರೆ ಎಷ್ಟಪ್ಪ ಇಲ್ಲಿ? ಅರವತ್ತು. ಅರವತ್ತನ್ನು ಮೂರು ಸಾಲಿ ಗುಣಾಕಾರ ಮಾಡೋ ರೀತಿ ಬರೆಯ ಬರೆಯೋಣವ ಇವಾಗ. ನೋಡಿರಿ, ಇವನ್ನೆಲ್ಲ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತಾ ಇದೆ? ನಲವತ್ತೈದು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. ಆದ್ದರಿಂದ ಸಿಲಿಂಡರ್ನಲ್ಲಿ ಉಳಿದಿರುವ ನೀರು is equal to ಇಪ್ಪತ್ತು ಲಕ್ಷದ ಮೂವತ್ತಾರು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು ಮೈನಸ್ ಬ್ರ್ಯಾಕೆಟ್ ಆಫ್ ನಾಲ್ಕು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು ಪ್ಲಸ್ ನಾಲ್ಕು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು is equal to ಇವೆರಡನ್ನು ಕೂಡಿಸಿ ಇದರಲ್ಲಿ ಕಳೆದಾಗ ಎಷ್ಟು ಬರ್ತಾ ಇದೆ ನೋಡ್ರಿ.
ಇಲ್ಲಿ ನೋಡ್ರಿ, ಇಪ್ಪತ್ತು ಲಕ್ಷದ ಮೂವತ್ತಾರು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಲವತ್ತ್ಮೂರು ಮೈನಸ್ ಒಂಬತ್ತು ಲಕ್ಷದ ಐದು ಸಾವಿರದ ಒಂದು ನೂರ ನಲವತ್ತೆರಡು ಪಾಯಿಂಟ್ ಎಂಬತ್ತಾರು. ಇದರಲ್ಲಿ ನಾವು ಇದನ್ನು ಕಳೆದಾಗ ಎಷ್ಟು ಬರ್ತಾ ಇದೆ ರೀ? ಈಗ ನೋಡ್ರಿ, ಹನ್ನೊಂದು ಲಕ್ಷದ ಮೂವತ್ತೊಂದು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಐವತ್ತೇಳು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. That's equal to ನೋಡ್ರಿ, one point one three one meter cube ಆಗ್ತದೆ. ಸೆಂಟಿಮೀಟರ್ ಇದ್ದದನ್ನು ಮೀಟರಲ್ಲಿ ಕನ್ವರ್ಟ್ ಮಾಡಿದಾಗ ಒಂದು ಪಾಯಿಂಟ್ ಒಂದು ಮೂರು ಒಂದು ಮೀಟರ್ ಕ್ಯೂಬ್ ಆಗ್ತಾ ಇದೆ. ಇನ್ನೊಂದು ಬೇರೆ ವಿಧಾನ ನೋಡ್ರಿ ಇದಕ್ಕೆ. ಸಿಲಿಂಡರಿನಲ್ಲಿ ಉಳಿದಿರುವ ನೀರು is equal to pi r square h minus one by three pi r square h one plus two by three pi r cube. Pi r square into bracket h minus one by three h one plus two by three r ಅಂದಾಗ ನೋಡ್ರಿ, ಪೈ ಅಂದರೆ ಎಷ್ಟಪ್ಪ? ಇಪ್ಪತ್ತೆರಡು ಬೈ ಏಳು. ಆರ್ ಅಂದರೆ ಎಷ್ಟು ರೀ? ಅರವತ್ತು ಇಂಟು ಅರವತ್ತು ಇಂಟು ಬ್ರ್ಯಾಕೆಟ್ ಆಫ್ ಎಚ್ ಅಂದರೆ ನೂರ ಎಂಬತ್ತು one by three into h one ಅಂದರೆ ಎಷ್ಟಪ್ಪ? ನೂರಿಪ್ಪತ್ತು plus two by three r ಅಂದರೆ ಅರವತ್ತಿದೆ. ಇಪ್ಪತ್ತೆರಡು ಬೈ ಏಳು ಇಂಟು ಅರವತ್ತು ಇಂಟು ಅರವತ್ತು ನೂರ ಎಂಬತ್ತು ಮೈನಸ್ ಮೂರಲ್ಲೇ ಮೂರ ನಾಲ್ಕು ನಲವತ್ತು ಪ್ಲಸ್ ನಲವತ್ತು, ಮೂರಲ್ಲೇ ಮೂರಳೆ ಇಪ್ಪತ್ತೆರಡು ನಲವತ್ತು ಪ್ಲಸ್ ನಲವತ್ತಾಗ್ತಾ ಇದೆ. ಇಲ್ಲಿ ಇಪ್ಪತ್ತೆರಡು ಬೈ ಏಳು ಇಂಟು ಅರವತ್ತು ಇಂಟು ಅರವತ್ತು ನೂರ ಎಂಬತ್ತರಲ್ಲಿ ಎಂಬತ್ತು ಎಷ್ಟು ಉಳಿತಾ ಇದೆ? ಇಲ್ಲಿ ನೂರು ಉಳಿತಾ ಇದೆ. ಇವನ್ನು ಗುಣಾಕಾರ ಮಾಡಿ ಏಳರಿಂದ ಭಾಗಿಸಿದಾಗ ನಮಗೆ ಎಷ್ಟು ಆನ್ಸರ್ ಬರ್ತಾ ಇದೆ ರೀ? ಹನ್ನೊಂದು ಲಕ್ಷದ ಮೂವತ್ತೊಂದು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಐವತ್ತೇಳು ಸೆಂಟಿಮೀಟರ್ ಕ್ಯೂಬ್ ಎನ್ನುವ ಆನ್ಸರ್ ಬರ್ತಾ ಇದೆ. ಇದನ್ನು ನಾವು ಮೀಟರ್ ಕ್ಯೂಬ್ನಲ್ಲಿ ಇಟ್ಟಾಗ ನೋಡ್ರಿ, ಒಂದು ಪಾಯಿಂಟ್ ಒಂದು ಮೂರು ಒಂದು ಮೀಟರ್ ಕ್ಯೂಬ್ ಅಂತ ಬರ್ತಾ ಇದೆ ನಮಗೆ ಆನ್ಸರ್. ನೆಕ್ಸ್ಟ್ ನೋಡ್ರಿ, ಎಂಟನೇ ಪ್ರಶ್ನೆ. ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸವುಳ್ಳ ಒಂದು ಗೋಳಾಕಾರದ ಗಾಜಿನ ಪಾತ್ರೆಯು ಎಂಟು ಸೆಂಟಿಮೀಟರ್ ಉದ್ದ ಮತ್ತು ಎರಡು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಸಿಲಿಂಡರಿನ ಆಕಾರದ ಕೊರಳನ್ನು ಹೊಂದಿದೆ. ಒಂದು ಮಗು ಅದರಲ್ಲಿ ಹಿಡಿಯುವ ನೀರಿನ ಗಾತ್ರವನ್ನು ಅಳತೆ ಮಾಡುವುದರ ಮೂಲಕ ಅದರ ಘನಫಲವು ಮುನ್ನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಇದೆ ಎಂದು ಕಂಡುಕೊಳ್ಳುತ್ತಾಳೆ. ಮೇಲೆ ಕೊಟ್ಟಿರುವ ಅಳತೆಗಳು ಅದರ ಒಳಭಾಗದ ಅಳತೆಗಳು ಎಂದು ಭಾವಿಸಿ ಅವಳ ಉತ್ತರವು ಸರಿಯಾಗಿದೆ ಎಂದು ಪರೀಕ್ಷಿಸಿ. Pi is equal three point one four ಎಂದು ನಾವು ತೆಗೆದುಕೊಂಡಾಗ ಸಿಲಿಂಡರಿನ ಎತ್ತರ ಎಚ್ is equal to ಎಂಟು ಸೆಂಟಿಮೀಟರ್, ತ್ರಿಜ್ಯ r one is equal to two by two is equal to ಒಂದು ಸೆಂಟಿಮೀಟರ್, ಗೋಳದ ತ್ರಿಜ್ಯ r two is equal to eight point five divided by two centimeter. ಪಾತ್ರೆಯ ಘನಫಲ is equal to ಸಿಲಿಂಡರಿನ ಘನಫಲ ಪ್ಲಸ್ ಗೋಳದ ಘನಫಲ, that's equal to pi r one square h plus four by three pi r square pi r cube r two cube ಅಂತ ನಾವು ತಗೊಳ್ಳೋಣ. Three point one four plus into one square into eight plus four by three into three point one four into eight point five divided by two cube ಆಗ್ತಾ ಇದೆ ಇಲ್ಲಿ, ಓಕೆನಾ?
ನೆಕ್ಸ್ಟ್ ನೋಡ್ರಿ, ಒನ್ ಬೈ ಒನ್ ಬಿಡಿಸಿದಾಗ ಇಪ್ಪತ್ತೈದು ಪಾಯಿಂಟ್ ಹನ್ನೆರಡು ಪ್ಲಸ್ ಹನ್ನೊಂದು ಬೈ ಇಪ್ಪತ್ತೊಂದು into eight point five into eight point five into eight point five ಆಗ್ತದೆ. ಇಪ್ಪತ್ತೆಂಟು ಇಪ್ಪತ್ತೈದು ಪಾಯಿಂಟ್ ಹನ್ನೆರಡು ಪ್ಲಸ್ ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ಮೂವತ್ತೊಂಬತ್ತು ಇವೆರಡನ್ನು ಕೂಡಿಸಿದಾಗ ಮುನ್ನೂರ ನಲವತ್ತಾರು ಪಾಯಿಂಟ್ ಐವತ್ತೊಂದು ಸೆಂಟಿಮೀಟರ್ ಕ್ಯೂಬ್ ಆಗ್ತಾ ಇದೆ. ಅವಳ ಉತ್ತರವು ಸ್ವಲ್ಪ ವ್ಯತ್ಯಾಸವನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದೀವಿ ನಾವು ಇವಾಗ, ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.